ನಮಸ್ಕಾರ ದೇವರು, ಅಲ್ಲಿರೋದು ಗಣೇಶ ಅಲ್ಲ, ಎಲಿಫೆಂಟ್ ಹೆಡ್ ಬುದ್ಧ. ನಮ್ಮ ಗಣೇಶನಿಗೂ ಎಲಿಫೆಂಟ್ ಹೆಡ್ ಬುದ್ಧನಿಗೂ ಇರುವ ವ್ಯತ್ಯಾಸ ಅಜಗಜಾಂತರ. ಬುದ್ಧ ಧರ್ಮದಲ್ಲಿ ಆನೆಗಳಿಗೆ ಕೊಟ್ಟಿದ್ದೇಕೆ ಗೊತ್ತಾ ಮಹತ್ವದ ಸ್ಥಾನ? ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಾಣುತ್ತಿರುವ ವ್ಯಕ್ತಿನ ನೋಡಿದ ಕೂಡಲೇ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅಲ್ವಾ ಎಂಬ ಪ್ರಶ್ನೆ ಮೂಡೋದು ಸಹಜ. ಆದ್ರೆ ವಾಸ್ತವ ಅಂದ್ರೆ ಅದು ಸಿಎಂ ಯೋಗಿ ಅಲ್ಲ, ಯೋಗಿಯಂತೆಯೇ ಇರುವ ಒಬ್ಬ ಬೀದಿ ಬದಿಯ ವ್ಯಾಪಾರಿ. ಇನ್ನು ಈ ವಿಡಿಯೋ ನೋಡಿದ್ರೆ ನಮ್ಮ ಪ್ರಧಾನಿ ಅಲ್ವಾ ಎಂದೆನಿಸುತ್ತೆ. ಆದ್ರೆ ವಾಸ್ತವ ಅವರು ಮೋದಿ ಅಲ್ಲ, ಮೋದಿಯಂತೆ ಕಾಣುತ್ತಾರಷ್ಟೇ. ಅಷ್ಟೇ ಯಾಕೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ಹಿಂದೆ ಸಿದ್ದರಾಮಯ್ಯನವರ ಡ್ಯಾನ್ಸ್ ಮಾಡುವ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗಿತ್ತು. ಆ ಒಂದು ವಿಡಿಯೋ ನೋಡಿದ ಕೂಡಲೇ ಏನಿದು ಸಿದ್ದಣ್ಣ ಈ ಪಾರ್ಟಿ ಕುಣಿಯುತ್ತಿದ್ದಾರೆ ಅಂತ ಅಚ್ಚರಿ ಕೂಡ ಪಟ್ರು. ಆದ್ರೆ ವಾಸ್ತವ ಅಂದ್ರೆ ಅವರು ಸಿದ್ದರಾಮಯ್ಯರವರನ್ನೇ ಹೋಲುವ ವ್ಯಕ್ತಿಯೇ ಹೊರತು ಅವರು ಸಿದ್ದರಾಮಯ್ಯ ಆಗಿರ್ಲಿಲ್ಲ. ಸ್ನೇಹಿತರೆ, ಇದನ್ನೆಲ್ಲ ಯಾಕೆ ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ದೀನಿ ಗೊತ್ತಾ? ಮೋದಿ ಆಗ್ಲಿ, ಯೋಗಿ ಆಗ್ಲಿ, ಅಥವಾ ಸಿದ್ದರಾಮಯ್ಯನವರಾಗ್ಲಿ, ಅಥವಾ ಇತರರನ್ನು ಹೋಲುವ ವ್ಯಕ್ತಿಗಳು ಯಾರೇ ಇರಬಹುದು, ಆದ್ರೆ ಪ್ರತಿಯೊಬ್ಬರ ಬ್ಯಾಕ್ ಗ್ರೌಂಡ್ ಬೇರೆ ಇರುತ್ತೆ. ಅದೇ ರೀತಿಯಲ್ಲೇ ನಮ್ಮಲ್ಲಿ ನಾವು ಪೂಜಿಸುವ ಗಣೇಶನಿಗೂ ಇಂಡೋನೇಷ್ಯಾದಲ್ಲಿ ತೇಟ್ ಗಣೇಶನಂತೆ ಕಾಣುವ ಮೂರ್ತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅಲ್ಲದೆ ಎರಡಕ್ಕೂ ಬೇರೆಯದ್ದೇ ಆದ ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆ ಇದೆ. ಇಷ್ಟಕ್ಕೂ ಇಂಡೋನೇಷ್ಯಾದಲ್ಲಿ ಗಣೇಶನ ಮೂರ್ತಿಯಂತೆ ಕಾಣುವ ಆ ಮೂರ್ತಿಯ ರೋಚಕ ಹಿನ್ನೆಲೆ ಏನು, ಆ ಮೂರ್ತಿಗೂ ಗಣೇಶನ ಮೂರ್ತಿಗೂ ಇರುವ ವ್ಯತ್ಯಾಸ ಏನು ಎನ್ನುವ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ ನಲ್ಲಿ Anveshane page like and follow ಮಾಡಿ.
ಇಂಡೋನೇಷ್ಯಾ ಇಡೀ ಜಗತ್ತಿನ ಅತ್ಯಂತ ದೊಡ್ಡ ಮುಸ್ಲಿಂ ರಾಷ್ಟ್ರ. ಇದು ಮುಸ್ಲಿಂ ರಾಷ್ಟ್ರ ಆದ್ರೂ ಸಹ ಇಲ್ಲಿನ ಲೋಕಲ್ ಜನಗಳು ಇಲ್ಲಿ ಗಣಪತಿಯನ್ನು ಕೂರ್ಸೋರು ನೋಡ್ರಿ.
ಸ್ನೇಹಿತರೆ, ಇತ್ತೀಚೆಗೆ ಇಂಡೋನೇಷ್ಯಾದ ಜ್ವಾಲಾಮುಖಿಯ ಬಗ್ಗೆ ವಿಡಿಯೋ ಮಾಡಿದ ನಮ್ಮ ಕನ್ನಡಿಗನಾದ Dr.bro ಅಲ್ಲಿರುವ ಗಣೇಶನನ್ನು ಹೋಲುವ ಒಂದು ಮೂರ್ತಿ ತೋರಿಸಿ ಮಹಾಗಣಪತಿ ಇಲ್ಲಿ ಕಾವಲಿದ್ದಾನೆ ಅಂತ ತಮ್ಮ ವಿಡಿಯೋದಲ್ಲಿ ಹೇಳಿದ್ರು. ಆದ್ರೆ ಅಸಲಿಗೆ ಅಲ್ಲಿರುವ ಮೂರ್ತಿ ಗಣೇಶನ ಮೂರ್ತಿ ಅಲ್ಲ, ಅದು ಎಲಿಫೆಂಟ್ ಹೆಡ್ ಬುದ್ಧ. ಈ ಎಲಿಫೆಂಟ್ ಹೆಡ್ ಬುದ್ಧನಿಗೂ ನಮ್ಮ ಗಣೇಶನಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಮೊದಲಿಗೆ ಗಣೇಶನ ಹಿನ್ನೆಲೆ ಏನು ಅಂತ ನಿಮಗೆಲ್ಲ ಗೊತ್ತಿದೆ, ಆದರೂ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಪಾರ್ವತಿ ದೇವಿ ತಾನು ಸ್ನಾನ ಮಾಡಲು ಹೋಗುವ ಮುನ್ನ ತನ್ನ ಮೈಯಲ್ಲಿನ ಕೊಳೆಯಿಂದ ಒಬ್ಬ ಬಾಲಕನ ಮೂರ್ತಿ ಸೃಷ್ಟಿ ಮಾಡ್ತಾಳೆ. ಹಾಗೆ ಸೃಷ್ಟಿ ಮಾಡಿದ ಬಾಲಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ಮಾಡ್ತಾಳೆ. ಅಲ್ಲದೆ ತಾನು ಸ್ನಾನ ಮುಗಿಸಿ ಬರುವವರೆಗೂ ಕೈಲಾಸದಲ್ಲಿ ಕಾವಲು ಇರುವಂತೆ ಹೇಳ್ತಾಳೆ. ಇನ್ನು ಆ ಸಮಯದಲ್ಲಿ ಕೈಲಾಸಕ್ಕೆ ಬಂದ ಶಿವನನ್ನು ಈ ಬಾಲಕ ತಡೆಯುತ್ತಾನೆ. ಆಗ ಶಿವನಿಗೆ ಕೋಪ ಬಂದು ಆ ಬಾಲಕನ ಶಿರಚ್ಛೇದ ಮಾಡುತ್ತಾನೆ. ಸ್ನಾನ ಮಾಡಿ ಬಂದ ಪಾರ್ವತಿ ತಾನು ಸೃಷ್ಟಿಸಿದ ಬಾಲಕನ ಮೂರ್ತಿಗೆ ರುಂಡ ಇಲ್ಲದನ್ನು ಕಂಡು ಶಿವನ ಮೇಲೆ ಕುಪಿತಗೊಳ್ತಾಳೆ. ಆಗ ಶಿವ ಪಾರ್ವತಿಯನ್ನು ಶಾಂತಗೊಳಿಸಿ ಉತ್ತರಕ್ಕೆ ಮಲಗಿರುವ ಜೀವಿಯ ತಲೆ ಕತ್ತರಿಸಿ ತರುವಂತೆ ತನ್ನ ಭಟರಿಗೆ ಹೇಳ್ತಾನೆ. ಆದ್ರೆ ಆ ಭಟರಿಗೆ ಯಾರ ತಲೆಯೂ ಸಿಗದೇ ಇದ್ದಾಗ ಆನೆಯೊಂದು ಉತ್ತರಕ್ಕೆ ತಲೆ ಹಾಕಿ ಮಲಗಿರುತ್ತೆ. ಆ ತಲೆಯನ್ನ ಕತ್ತರಿಸಿ ತಂದು ಬಾಲಕನ ಮುಂಡಕ್ಕೆ ಜೋಡಿಸಿ ಮತ್ತೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾನೆ. ಅಂದಿನಿಂದ ಗಜಾನನ ಗಣೇಶ ಅಂತ ಈ ಪಾರ್ವತಿ ಸುತ ಲೋಕಖ್ಯಾತಿ ಗಳಿಸುತ್ತಾನೆ ಅನ್ನೋದು ನಮ್ಮ ಪುರಾಣಗಳಲ್ಲಿರುವ ಉಲ್ಲೇಖ. ಇನ್ನು ಈ ಎಲಿಫೆಂಟ್ ಹೆಡ್ ಬುದ್ಧನ ಹಿನ್ನೆಲೆ ಏನು ಅಂತ ನೋಡೋಣ. ಕಪಿಲವಸ್ತು ಅಂದ್ರೆ ಇಂದಿನ ಉತ್ತರ ಭಾರತ ಸೇರಿದಂತೆ ನೇಪಾಳ ಪ್ರದೇಶ ಏನಿದೆ ಇದನ್ನ ಕಪಿಲವಸ್ತು ಅಂತ ಕರೀತಾ ಇದ್ರು. ಈ ಪ್ರದೇಶದ ರಾಜನಾದ ಶುದ್ಧೋಧನನ ಪಟ್ಟದ ರಾಣಿಯಾದ ಮಾಯಾದೇವಿಗೆ ಕನಸಿನಲ್ಲಿ ಕಮಲವನ್ನು ಹಿಡಿದ ಬಿಳಿ ಆನೆಯೊಂದು ಕಾಣಿಸುತ್ತೆ. ಅಲ್ಲದೆ ನಿನಗೆ ಹುಟ್ಟುವ ಮಗು ಇಡೀ ಜಗತ್ತಿಗೆ ದಿವ್ಯ ಜ್ಞಾನದ ಬೆಳಕು ನೀಡುತ್ತಾನೆ ಎಂದೇಳಿ ಮಾಯವಾಗುತ್ತೆ. ಕನಸಿನಲ್ಲಿ ಕಂಡಂತೆ ಮಾಯಾದೇವಿಗೆ ಸಿದ್ಧಾರ್ಥ ಜನಿಸುತ್ತಾನೆ. ಇದರ ಜೊತೆಗೆ ಬುದ್ಧನ ಧರ್ಮ ಜಾತಕಗಳಲ್ಲಿ ಉಲ್ಲೇಖಗಳಿರುವಂತೆ ಬುದ್ಧ ಪೂರ್ವದಲ್ಲಿ ಹಲವು ಪ್ರಾಣಿಗಳಾಗಿ ಜನ್ಮ ತಾಳಿದ, ಅದರಲ್ಲಿ ಆನೆಯೂ ಒಂದು ಎಂಬ ವಿಚಾರವನ್ನ ಪ್ರಸ್ತಾಪಿಸಲಾಗಿದೆ. ಇನ್ನು ಧ್ಯಾನಕ್ಕೆಂದು ಕಾಡಿಗೆ ಹೋದಾಗ ಅಲ್ಲಿ ಆನೆಗಳಿಂದ ಬುದ್ಧನಿಗೆ ಅಪಾರವಾದ ನೆರವು ಸಿಕ್ಕಿತು ಅಂತಾನು ಹೇಳಲಾಗುತ್ತೆ. ಇದಿಷ್ಟೇ ಅಲ್ಲ, ಬುದ್ಧನ ತತ್ವಗಳಿಗೂ ಆನೆಗಳಿಗೂ ಸಾಮ್ಯತೆ ಇದೆ. ಆನೆಯಂತೆಯೇ ಶಾಂತಿಯಿಂದ ಬುದ್ಧಿವಂತಿಕೆಯಿಂದ ಮನುಷ್ಯನ ಮನಸ್ಸು ಸಮಶ್ಚಿತ್ತದಿಂದ ಇರಬೇಕು. ಒಂದು ವೇಳೆ ಮನಸ್ಸಿನಲ್ಲಿ ಏನಾದರೂ ಕೋಲಾಹಲ ಉಂಟಾದ್ರೆ ಅದು ಮದವೇರಿದ ಮದ್ದಾನೆಯ ರಂಪಾಟದಂತಿರುತ್ತೆ ಎನ್ನುವ ವಿಚಾರ ಕೂಡ ಬುದ್ಧ ಧರ್ಮದ ಗ್ರಂಥಗಳಲ್ಲಿ ಪ್ರಸ್ತಾಪಿಸಲಾಗಿದೆ. ಇದೇ ಕಾರಣಕ್ಕೆ ಇಂಡೋನೇಷ್ಯಾದಲ್ಲಿ ಕರೆನ್ಸಿ ನೋಟುಗಳು ಸೇರಿದಂತೆ ಬುದ್ಧ ಧರ್ಮ ವ್ಯಾಪಕವಾಗಿ ಹರಡಿರುವ ದೇಶದಲ್ಲಿ ಥೇಟ್ ನಮ್ಮ ಗಣಪತಿಯ ಮೂರ್ತಿಯನ್ನೇ ಹೋಲುವ ಮೂರ್ತಿಗಳಿವೆ. ಆದ್ರೆ ಅದು ನಮ್ಮ ಗಣೇಶನ ಮೂರ್ತಿಗಳಲ್ಲ, ಅವೆಲ್ಲವೂ ಕೂಡ ಎಲಿಫೆಂಟ್ ಹೆಡ್ Buddha. ಸ್ನೇಹಿತರೆ, ನಮ್ಮ ಗಣೇಶನಿಗೂ ಇಂಡೋನೇಷ್ಯಾದಲ್ಲಿ ಗಣೇಶನಂತೆ ಕಾಣುವ ಎಲಿಫೆಂಟ್ ಹೆಡ್ ಬುದ್ಧನಿಗೂ ಇರುವ ವ್ಯತ್ಯಾಸ ಏನು ಅಂತ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ವಿವರಿಸುವ ಪ್ರಯತ್ನ ಮಾಡಿದ್ದೀನಿ. ಆದ್ರೆ ಗಣೇಶನ ಮೂರ್ತಿಗೆ ಹೋಲುವ ಈ ಎಲಿಫೆಂಟ್ ಹೆಡ್ ಬುದ್ಧನ ಬಗ್ಗೆ ಬುದ್ಧ ಧರ್ಮದಲ್ಲಿರುವ ಮತ್ತಷ್ಟು ರೋಚಕ ಸಂಗತಿಗಳನ್ನು ಕೂಡ ಒಂದಷ್ಟು ದಾಖಲೆ ಸಮೇತ ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಇಡ್ತೀನಿ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.